ಪ್ಲಾನೆಟೋರಿಯಂ ಇದು three D active three D digital planetarium.
ಹಾಂ. ಓಹೋ.
Active three D ಅಂದರೆ ನೀವೇನು ಈ ಚಸ್ಮಾ ಹಾಕೋತೀವಲ್ಲ, ಅದ್ರೊಳಗೆ ಪವರ್ ಬ್ಯಾಟ್ರೀಸ್ ಅದಾವೆ.
ಹಾಂ ಹಾಂ.
It actually live ಆಗಿ it interacts with what is happening on the screen.
oh. ಹಾಂ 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 ಹಾಂ.
ಹೀಗಾಗಿ ನಿಮಗೆ you feel involved, ಅದರೊಳಗೆ ನೀವು ಇದ್ದೀರೋ ಅನ್ನೋ ಹಂಗೆ ನಿಮ್ಗೆ ಭಾಸ ಆಗ್ತದೆ.
ಹಾಂ ಹಾಂ ಹಾಂ.
ನೀವು ಲಾಸ್ಟ್ ರಾಫ್ಟಿಂಗ್ ನೋಡುವಾಗ ನೀವೇ ರಾಫ್ಟಿಂಗ್ ಮಾಡ್ಲಿಕ್ಕತ್ತಿರೋ, ಆ ದಾಂಡೇಲಿ ಕಾಳಿ ರಿವರ್ ಒಳಗೆ ನೀವೇ ಹೊಂಟಿರೇನೋ ಅನ್ಸಾಕತ್ತೈತಲ್ಲ, ಆ ಥರ ಇಫೆಕ್ಟ್ ಇದು ಕೊಡ್ತೈತಿ.
ಹಾಂ ಹಾಂ ಹಾಂ. ಫೀಲಿಂಗ್. ಹ್ಞೂ ಹ್ಞೂ ಹ್ಞೂ.
ಆ, ಅದು ಒಂದು. ಆಮೇಲೆ ಈ ಥರ ಪ್ಲಾನೆಟೋರಿಯಂ ಪಿಲಿಕುಲ ಬಿಟ್ಟರೆ ಮತ್ತೆ ಎಲ್ಲೂ ಕರ್ನಾಟಕದಾಗ ಎಲ್ಲೂ ಇಲ್ಲ. This the only planetarium in North Karnataka which has that kind of ಇದು ಫೆಸಿಲಿಟಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಂ. ಬೆಂಗಳೂರಲ್ಲಿ ಕೂಡ ಇಲ್ಲ.
ಬೆಂಗಳೂರಲ್ಲಿ ಕೂಡ ಇಲ್ಲ.
ಹಾಂ ಹಾಂ.
ಆಮೇಲೆ ಇದು ತ್ರೀ ಡಿ ಇಫೆಕ್ಟ್ ಕೊಡ್ತದೆ.
Times of public ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ಇಟ್ಗಿ. ಇವತ್ತು ನಾವು ಗದಗ್ ನಗರದಲ್ಲಿ ಒಂದು ವಿನೂತನವಾಗಿ ರಚಿಸಲ್ಪಟ್ಟಂಥ ಇಡೀ ಉತ್ತರ ಕರ್ನಾಟಕದ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ವಿಶೇಷ ಒಂದು ಟೆಕ್ನಾಲಜಿಯೊಂದಿಗೆ ಈ ತಾರಾಲಯವನ್ನು ಸೃಷ್ಟಿ ಮಾಡಿದ್ದಾರೆ. ಆ ತಾರಾಲಯದ ಕುರಿತು ಸಮಗ್ರವಾದಂಥ ಒಂದು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೋಸ್ಕರ ಇವತ್ತು ನಮ್ಮ ಜೊತೆ ಇದ್ದಾರೆ ದಿನೇಶ್ ಅವರು, ಸಿ ಇ ಆದಂಥ ದಿನೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ತಾರಾಲಯದ ಕುರಿತು ಉಪಯುಕ್ತವಾದಂಥ ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ಅನೇಕ ಒಂದು ಖಗೋಳಶಾಸ್ತ್ರಜ್ಞರು ಆ, ಮಾಡಿದಂಥ ಸಾಧನೆಗಳು, ಖಗೋಳಶಾಸ್ತ್ರದಂಥ ಒಂದು ಖಗೋಳಶಾಸ್ತ್ರದ ವಿಷಯ ಕುರಿತು ಆ, ಆಕಾಶಕಾಯ ಆಗಲಿ, ಚಂದ್ರ, ಸೂರ್ಯ, ಹೀಗೆ ಅನೇಕ ಖಗೋಳಶಾಸ್ತ್ರದ ಕುರಿತು ಅನೇಕ ಉಪಯುಕ್ತ ಮಾಹಿತಿಗಳನ್ನು ಅಲ್ಲಿ ತಾರಾಲಯದಲ್ಲಿ ತೋರಿಸ್ತಾ ಇದ್ದಾರೆ. ಅದರ ವೀಕ್ಷಕರೇ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ನಮಸ್ಕಾರ ಸರ್, ಆ, ನಾನು ದಿನೇಶ್ ಬಾಡ್ಗಂಡಿ ಅಂತ, C E O of Varnas Technologies, Bengaluru ಮತ್ತು ಹುಬ್ಳಿ ಬೇಸ್ಡ್ ಕಂಪ್ನಿ ನಮ್ಮದು. ನಾವು ಈಗೊಂದು ಆರು ವರ್ಷದಿಂದ ಸೈನ್ಸ್ ಎಜುಕೇಷನಲ್ಲಿ ತುಂಬ ಒಂದು ಒಳ್ಳೆಯ ಹೆಸರನ್ನು ಮಾಡ್ತಾಯಿದ್ವಿ. ಈಗ ಅನೇಕ ಸಂಚಾರಿ ತಾರಾಲಯ ಜೊತೆ ಹಳ್ಳಿ ಹಳ್ಳಿಗೂ ಹೋಗಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ಮುಟ್ಟಿದ್ದೀವಿ. ಅದೇ ಥರ ಇದೊಂದು three D digital planetarium, permanent located planetarium ಇದನ್ನು ಗದಗದಲ್ಲಿ ಮಾಡಿದ್ವಿ. ಇನ್ಫ್ಯಾಕ್ಟ್ ಇದನ್ನು ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಎಚ್ ಕೆ ಪಾಟೀಲರು ಮಿನಿಸ್ಟರ್ ಆಗಿದ್ದರು ಅವಾಗ, ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಾಗ ಅವ್ರಿಗೆ ಒಂದು ಇದನ್ನು ಐಡಿಯಾ ನಾನು ಕೊಟ್ಟೆ.
ಆಗ ಆಲ್ರೆಡಿ ಬಜೆಟಲ್ಲಿ ಧಾರವಾಡ, ಬಿಜಾಪುರ್, ಬಾಗಲಕೋಟ್ ಮತ್ತು ಕೂರ್ಗ್ ಹಿಂಗೊಂದು ನಾಲ್ಕು ಕಡೆ ಬಜೆಟಲ್ಲಿ ಅನೌನ್ಸ್ಮೆಂಟ್ ಆಗಿತ್ತು. ಬ ಧಾರವಾಡ ವಾಸ್ ಅಲಾಟೆಡ್ ಇಪ್ಪತ್ತೆರಡು ಕೋಟಿ, ಆಮೇಲೆ five point seven five point seven for Bijapur, Bagalkot allot ಮಾಡಿದ್ರು. ಕೂರ್ಗ್ ಇನ್ನೂ ಜಾಗ ಸಿಕ್ಕಿರಲಿಲ್ಲ ಅಂತ ಅದಕ್ಕೇನು ಏನೂ ಅಲ್ಲಿ ಮಾಡಿರಲಿಲ್ಲ. ಬಟ್ ಇದು ಅನೌನ್ಸ್ ಆಗಿತ್ತು. ಅವಾಗ ಗದಗ ಅನೌನ್ಸ್ ಆಗಿರಲಿಲ್ಲ. ಸರ್ ಗದಗ ಸಲುವಾಗಿ ತಾವೇ ಸ್ವತಃ ಒಂದು ಪ್ರೊಜೆಕ್ಟ್ ಮಾಡಿ ಅವ್ರಿಗೆ ರಮಣ್ ರೆಡ್ಡಿ ಅಂತ ಅಡಿಷನಲ್ ಚೀಫ್ ಸೆಕ್ರೆಟರಿ ಈಗ I T B T ಮತ್ತು ಇಂಡಸ್ಟ್ರಿ ಇದ್ರು ಅವರು, ಅವ್ರಿಗೆ ಹೋಗಿ ಭೇಟಿಯಾಗಿ he brought this project for Gadag. ಅವರೊಂದು ಎಷ್ಟೊಂದು ಫಾಸ್ಟ್ ಅಂದರೆ, he is actually he works like a C E O of Gadag. ಎಷ್ಟು ಪ್ರೊಫೆಷನಲ್ ವರ್ಕ್ ಮಾಡ್ತಾರಂದರೆ, ಈಚ್ ಟೇಬಲ್ ಟು ಟೇಬಲ್ ಏನು ಫೈಲ್ ಹೋಗ್ತದಲ್ಲ, ಅಲ್ಲಿ ಒಬ್ಬರನ್ನ ಫುಲ್ ಟೈಮ್ ಒಬ್ಬರನ್ನ ಆಫೀಸರ್ನ ಇಟ್ಬಿಟ್ಟಿರ್ತಾರೆ. ಡೈಲಿ ಅದನ್ನು ರಿವ್ಯೂ ಮೀಟಿಂಗ್ ಈವ್ನಿಂಗ್, ಆ ಎಲ್ಲೋತಪ್ಪ ಅದು ಪ್ಲಾನೆಟೋರಿಯಂ ಇದೆ ಏನಾದ್ರು ಫೈಲ್ ಎಲ್ಲ ಅಥವಾ ಎಲ್ಲ ಹಿಂಗೆ ರಿವ್ಯೂ ಮಾಡೋದು. ಆಮೇಲೆ he invited Nehru Science Centre technical director Pramod Galgali, ನನ್ನ ಮತ್ತು ವೇರಿಯಸ್ ಅದರ್ ಎಕ್ಸ್ಪರ್ಟ್ಸನ್ನು ಅವರು ಡೈನಿಂಗ್ ಟೇಬಲಲ್ಲಿ ಒಂದು ಸಲ ಕೂಡಿಸಿ ಅವರು ಬ್ರೇಕ್ಫಾಸ್ಟ್ ಜೊತೆ we had a thorough discussion, ನಮ್ಮ ಪ್ಲಾನೆಟೋರಿಯಂ ಹೆಂಗಾಗಿರ್ಬೇಕು. ಇದು ಒಂದು actually this is a replica of an American planetarium. ಇದೇ ಥರ ಗ್ಲಾಸ್ ಮೇಲೆ ಸ್ಟ್ರಕ್ಚರ್ ಇದ್ದು ನಾನು ತೋರಿಸಿದೆ, ಅದೇ ಥರನೇ ಆಗ್ಬೇಕು ನಮ್ಮ ಹತ್ರ ಅಂತ ಅವರು ಹಿ ಡಿಸೈಡೆಡ್. ಬೇರೆ ಯಾವ್ದು ಕೊಟ್ಟರು ಡಿಸೈನ್ ಇಲ್ಲ, ಇದು ಹಿಂಗೆ ಆಗ್ಬೇಕು ನಮ್ಗೆ ಅಂತ ಅದನ್ನು ಡಿಸೈಡ್ ಮಾಡಿದರು. ಆಮೇಲೆ ಅದನ್ನು ಬಜೆಟಲ್ಲೂ ಹಾಕ್ಸಿದ್ರು, ಎಲ್ಲ ಮಾಡಿ ಅದನ್ನು ಬಜೆಟಲ್ಲೂ ಹಾಕ್ಸಿದ್ರು, ಎಲ್ಲ ಮಾಡಿ ಈ ಬ್ರಾಟ್ the ಇದು. ಬಟ್ ಅನೇಕ ಇಷ್ಟೊಂದು ತೊಂದರೆ ಅದು ಈ ಪ್ಲಾನೆಟೋರಿಯಂ ಮಾಡುವಾಗ. ಒಂದು ಡಿ ಸಿ, ಇದು ಒಂದು ನಾಲ್ಕನ ಐದು ಡಿ ಸಿಗಳು ಚೇಂಜ್ ಆದರು ಇದನ್ನು ಮಾಡ್ತಾ ಮಾಡ್ತಾ. ಪಿ ಡಿಗಳಿಗಂತೂ ಲೆಕ್ಕನೇ ಇಲ್ಲ. Many times we did not have P D. ಆಮೇಲೆ ಈ ಪ್ರೊಜೆಕ್ಟ್ ಎಕ್ಸಿಕ್ಯೂಟ್ ಮಾಡೋದು ಹೆಂಗಂದರೆ, ನಾವು ಒಬ್ಬರೇ at the risk. Otherwise all other companies ಇನ್ನು ಇದ್ರೊಳಗೆ ಏನು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ನಿರ್ಮಿತಿ ಕೇಂದ್ರ ಇರ್ಬೋದು, ಯಾರೇ ಬೇರೆ ಯಾರೇ ಇದ್ದರು ಅವ್ರದ್ದೆಲ್ಲ ಗೌರ್ಮೆಂಟ್ ಮನಿ, ಇದು ನಮ್ಮದೇ ಒಂದು personal money at stake type. ಹಿಂಗಾಗಿ ನಾವು ಓಡಾಡಿ ಸಾಕಷ್ಟು ಇದು ಮಾಡಿದ್ವಿ. ಬಟ್ ಅನೇಕ ತೊಂದರೆಗಳು, ಈಗ ವಿಂಡುನು ನಮಗೆ ತೊಂದರೆ, ಆಮೇಲೆ ಭಾಳ ಗಾಳಿ ಬಿಡೋದು, ಭಾಳ ಮಳೆ ಆಗೋದು, ಎಲ್ಲದಕ್ಕೂ we have had a problem actually. ನಿರ್ಮಿತಿ ಕೇಂದ್ರದವರು ಆಲ್ರೆಡಿ ಪ್ರೊಜೆಕ್ಟ್ ಇದನ್ನು ಬಿಲ್ಡಿಂಗ್ ಕಟ್ಟಿಬಿಟ್ಟಿದ್ರು. ಆಮೇಲೆ ನಮ್ಮ ಟೆಂಡರ್ ಆಯ್ತು. ಆಮೇಲೆ ನಾವು ಬಂದಮೇಲೆ ಬಿಲ್ಡಿಂಗ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಎಷ್ಟೋ ಒಂದು ಚೇಂಜಸ್ ಮಾಡ್ಬೇಕಾಯ್ತು. ಆಮೇಲೆ ಅವ್ರಿಗೆ ನೋವು ಇರ್ಲಾರ್ದೇ ಸ್ವಲ್ಪ ಕಟ್ಬಿಟ್ಟಿದ್ರು. ಯಾಕಂದರೆ ಎಕ್ಸ್ಪರ್ಟೀಸ್ ಯಾರು ಇದನ್ನು ಡಿಸೈನ್ ಮಾಡಿದ್ರು ಅವರು, he was not in the picture, architect, ಹೀಗೆಲ್ಲ ಆಗಿ lot of challenges we faced. But ultimately sir every ಪಾಯಿಂಟಿಗೆ ನಮ್ಮ ಕೈ ಹಿಡಿದು ಇದನ್ನು ಪುಷ್ ಮಾಡಿ ಅವ್ರದ್ದು I don't know he has taken it very personally. ನನ್ನ ನನ್ನ ಪ್ಲಾನೆಟೋರಿಯಂ ಅನಾರೋಗ್ಯತೆ ಅದನ್ನು ನಮ್ಮ ಮನಿನ ಕೆಲಸದ ಅನಾರೋಗ್ಯತೆ ತೊಗೊಂಡು ಇದನ್ನು ಸ್ವತಃ ನಿಂತು ಮಾಡ್ರಿ. ನನ್ನ ಮೇಲೆ ಮೇಲೆ ಕಾಲ್ ಮಾಡೋರು, ಏನಾಯ್ತು ಇದ್ರದ್ದು ಕಲರ್ ಹಿಂಗಿರ್ಬೇಕು, ಅದ್ಯಾಕೆ ಹಿಂಗಿಲ್ಲ, ವೈಟ್ ಇದು ಬಂದದ, ಅದೆಲ್ಲ ಇದನ್ನು ಪ್ಯಾಚ್ ಮಾಡು, ಇವೆಲ್ಲ ಇರಲಿಲ್ಲ ರೀ ಆ್ಯಕ್ಚುಲಿ, ಇದು ಪ್ಯಾಚ್ ಹಿಂಗೆ ಕಾಣಿಸ್ಬಾರ್ದು, ಇದಕ್ಕೂ ಅದು ಮ್ಯಾಚ್ ಆಗೋಂಗೆ ಮಾಡಿರಿ. ಆಮೇಲೆ ಈ ಎ ಸಿ ವೈಟ್ ಯಾಕೆ ಕಾಣಿಸ್ಬೇಕು, ಇದ್ರ ಮೇಲೆ ನೀವು ಬ್ಲೂ ಯಾಕೆ ಮಾಡೋದು, ಬ್ಲೂ ಎ ಸಿ ಯಾಕೆ ಇರಬಾರ್ದು, ಇಂಥವೆಲ್ಲ ಇವೆಲ್ಲ ಆ್ಯಕ್ಚುಲಿ ಎಲ್ಲ ನನಗೆ ಕ್ವಶನ್ ಮಾಡೋರು. ಬಟ್ ಎ ಸಿ ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ ನನ್ನ ಕಾಂಟ್ರಾಕ್ಟ್ ಅಲ್ರಿ ಅದು ಎಲ್ಲ ನಿರ್ಮಿತಿ ಕೇಂದ್ರ. But still I use to talk to Nirmiti Kendra, ಏನೋ ಅವ್ರನ್ನ ಇದನ್ನ ಮಾಡ್ತಿದ್ದೆ ನಾನು. ಆ್ಯಂಡ್ ಈ ಟೆಕ್ನಾಲಜಿ ಏನದಲ್ರಿ, ಈ ಟೆಕ್ನಾಲಜಿ ವರ್ಲ್ಡ್ ಒಳಗೆ ಟಾಪ್ ಪ್ಲಾನೆಟೋರಿಯಂ ಟೆಕ್ನಾಲಜಿ ಆ್ಯಕ್ಚುಲಿ ಇದು ಇವೆಂಟ್ಸ್ ಆ್ಯಂಡ್ ಸದರ್ಲ್ಯಾಂಡ್ ಅಂತ, ಇದು ಅಮೇರಿಕನ್ ಒಂದು ಕಂಪ್ನಿ, ಅಮೇರಿಕನ್ ಕಂಪ್ನಿ ಟೆಕ್ನಾಲಜಿನೇ ಇಲ್ಲಿ ತಂದ್ವಿ. ಅಂದರೆ any top planetarium you go, Singapore science centre ಆಗಿರ್ಬೋದು, ಬಾಸ್ಟನ್ ಆಗಿರ್ಬೋದು, ಇಲ್ಲಿ ಡೆಲ್ಲಿ ಒಳಗೆ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಪಿಲಿಕುಲ, ಎಲ್ಲ ಕಡೆನೂ ಇವೆಂಟ್ಸ್ ಆ್ಯಂಡ್ ಸದರ್ಲ್ಯಾಂಡ್ಸ್ ಡಿಜಿಸ್ಟಾರ್
ನಾವು ಇಂದು ತಿಳಿದಿದ್ದೇವೆ. ಅದು ಸಹ ನಮ್ಮ ಆಕಾಶಗಂಗೆ ಗ್ಯಾಲಕ್ಸಿಯ ಸುಮಾರು.
ಪಿಲಿಕುಲ ಎಲ್ಲ ಕಡೆನೂ Evans and Sutherland's Digistar seven ಅಂತ ಹೇಳ್ತಾರೆ ಅದಕ್ಕೆ. ಆ ಟೆಕ್ನಾಲಜಿಯಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಇಲ್ಲೇ ಇದು ಒಂದು projector, two K projector, ಅದು ಒಂದು ಟೂ ಕೆ ಪ್ರೊಜೆಕ್ಟ್ರ್, ಅಲ್ಲೊಂದು ಎರಡು ಎರಡು ಪ್ರೊಜೆಕ್ಟ್ರ್ ಅವ. ಇವನ್ನ ಬಾರ್ಕೋ ಪ್ರೊಜೆಕ್ಟ್ರ್ ಇವು. ಅದ್ರ ಮೇಲೆ ಫಿಶ್ I lens ಅಂತ ಕೂಡಿಸಿರ್ತಾರೆ. ಆ ಫಿಶ್ I ಲೆನ್ಸನ್ನ ಇದನ್ನು ಹೀಗೆ ಪ್ರೊಜೆಕ್ಟ್ ಮಾಡ್ತಾರೆ. ಪ್ರೊಜೆಕ್ಟ್ ಮಾಡಿ ಎರಡೂ ಮಿಕ್ಸ್ ಮಾಡ್ತೀವಿ ನಾವು. ಈ ಎರಡು ಮಿಕ್ಸ್ ಮಾಡುವಾಗ ಇಲ್ಲಿ ಕ್ಯಾಮ್ರಾಸ್ ಅವ್ರು ಇಲ್ಲಿ ಆ ಕ್ಯಾಮ್ರಾ ಅವನ್ನೆಲ್ಲ ರೀಡ್ ಮಾಡಿ it gives feedback to the system. ಆಮೇಲೆ ಹೊರಗಡೆ ಅಲ್ಲೇ ಅಲ್ಲೇ ನಾಲ್ಕು ಸರ್ವರ್ಸ್ ಅವ್ರಿ, ಡೆಲ್ ಸರ್ವರ್ಸ್. ಅಂದರೆ ಇವೆಲ್ಲ ಹೈ ಡೆಫಿನಿಷನ್ ವಿಡಿಯೋಸ್, ಆಡಿಯೋ ಇವನ್ನೆಲ್ಲ ರನ್ ಮಾಡ್ಬೇಕಾತಂದ್ರೆ ವೆರಿ ಹೈ ಪವರ್ಫುಲ್ ಸಿಸ್ಟಮ್ಸ್ ಬೇಕಾಗ್ತಾವೆ.
ಹ್ಮ್ hmm hmm
So they are all Dell servers. ಆ ಮಾಡಲ್ಸ್ ಇಂಡಿಯಾದಾಗೂ ಇಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಈಗ ಏನರ ಡೆಲ್ ಸರ್ವರ್ಗೆ ಏನಾರ ಆತಂದ್ರೆ we have actually model ಇಂಡಿಯಾದಾಗ ರಿಲೀಸು ಮಾಡಿಲ್ಲ ಅವನ್ನ.
ಓಹೋ.
ಒಂದ್ಸಲ ಏನಾಯಿತು, ಎಲ್ಲ ರೆಡಿ ಮಾಡೀವಿ, everything was done, acceptance ಆಗಿತ್ತು, ಎಲ್ಲನೂ ಆಗಿತ್ತು.
hmm hmm
ಜೋರು ಮಳೆ ಆಯ್ತು.
ಹ್ಮ್
ಮಳೆಯಾಗಿ ಮ್ಯಾಲೆ ಎರಡು ಮೂರು ಗ್ಲಾಸ್ ಹೊಡೆದ್ಬಿಟ್ಟು ಆಮೇಲೆ ಒಳಗೆಲ್ಲ ನೀರು.
ಹ್ಮ್ ಹ್ಮ್
ಅಲ್ಲ, ಲುಕ್ ಎಟ್ it, ಈ ಥರ ಎಲ್ಲ ಚಾಲೆಂಜಸ್ ಫೇಸ್ ಆಗ್ಯಾವ.
ಹ್ಮ್ ಹ್ಮ್
ಎಲ್ಲ ಹ್ಯುಮಿಡಿಟಿ ಆಗಿ ಒಂದು ಸರ್ವರ್ ಅದ್ರಾಗ ಹೋಗಿಬಿಡುತ್ತೆ.
ಹ್ಮ್ ಓಹೋ.
ಹಿಂಗಾಗಿ ಮತ್ತೆ ಅದನ್ನು ಅಮೇರಿಕಾಕ್ಕೆ ಕಳಿಸಿ ವಾಪಸ್ ತರಿಸಿ ಇವೆಲ್ಲ ರಿಪ್ಲೇಸ್ ಮಾಡಿಸಿ ಮತ್ತೆ we put it in place actually.
ಹ್ಮ್ Hmm hmm
But ಇಲ್ಲ, ಎಲ್ಲನೂ ಅದು ಈಗ we are doing a ಏನೋ ಗುಡ್ ಇದು. You see the product, amazing experience.
hmm
ಈ ಥರ ಬೆಂಗಳೂರಿನೊಳಗೂ ಇಲ್ಲ.
ಹ್ಮ್ ಹ್ಮ್
ಈ ಥರ ಎಕ್ಸ್ಪೀರಿಯನ್ಸ್ ನೀವು ಬರೀ ಅಲ್ಲಿ ಟೂ ಡಿ ಪ್ಲಾನೆಟೋರಿಯಂ ಅದ.
ಹ್ಮ್
ಇನ್ಫ್ಯಾಕ್ಟ್ ಬೆಂಗಳೂರಿನಾಗೂ ಆಗ್ಬೇಕಿದು, ಅಪ್ಗ್ರೇಡ್ ಆಗ್ಬೇಕು.
ಈ North Karnataka this is first.
north ಕರ್ನಾಟಕದ ಇದೇ ಫಸ್ಟ್.
ನಾನೂರು ವರ್ಷಗಳಿಗಿಂತಲೂ ಹಿಂದೆ ಮಧ್ಯವಯಸ್ಕರಾದ ಗಣಿತ ಮತ್ತು ಖಗೋಳಶಾಸ್ತ್ರ ಪ್ರತಿಭಾನ್ವಿತರಾಗಿದ್ದವರು ತಮ್ಮ ಕೈಯಿಂದಲೇ ತಯಾರಿಸಿದ ದೂರದರ್ಶಕದ ಮೂಲಕ ಆಕಾಶದತ್ತ ಪ್ರಥಮ ನೋಟ ಬೀರಿದರು. ಎಲ್ಲ ಸಾಮಾನ್ಯ ಮನುಷ್ಯರಂತೆ ಗೆಲೀಲಿಯೋ ಗ್ಯಾಲಿಲಿ ಕೂಡ ರಾತ್ರಿ ಆಕಾಶದಲ್ಲಿನ ನೋಟವನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದರು. ಚಂದ್ರ ಮತ್ತು ನಕ್ಷತ್ರಗಳ ಉತ್ತಮವಾದ ನೋಟವನ್ನು ಕಾಣಲು ಆಶಿಸಿದ್ದರು.
ದೂರದಲ್ಲಿರುವ ಹಡಗಿನಂತಹ ವಸ್ತುಗಳನ್ನು ಹಿಗ್ಗಿಸಿ ನೋಡುವ ಗೂಢಚರ್ಯೆಯ ದುರ್ಬಿನುಗಳನ್ನು ಈಚೆಗಷ್ಟೇ ರೂಪಿಸಲಾಗಿತ್ತು. ಗೆಲಿಲಿಯೋ ಹೆಚ್ಚು ಸಾಮರ್ಥ್ಯವುಳ್ಳ ದೂರದರ್ಶಕವನ್ನು ತಯಾರಿಸಿ ಅದನ್ನು ಆಕಾಶದತ್ತ ತಿರುಗಿಸಿದರು. ಬರೀ ಕಣ್ಣಿಗೆ ಕಾಣದ ವಿಶ್ವದ ಕಾಯಗಳನ್ನು.
ಇದುವರೆಗೂ ದಿನೇಶ್ ಅವರು ಹೇಳಿದಂಥ ಎಲ್ಲ ಉಪಯುಕ್ತವಾದಂಥ ಮಾಹಿತಿಗಳು ತಮಗೆ ಮನದಟ್ಟಾಗಿದೆ ಅಂದುಕೊಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ತಾವು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗ್ರಿ ಅಂತ ಹೇಳ್ತಾ, ಮತ್ತೆ ನಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಡ್ರಿ ನಮ್ಮ ಜೊತೆ. ಮುಂದಿನ ರೋಚಕ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.